ಎಲ್ಲಿಂದ ಎಲ್ಲಿವರೆಗೆ ಬೇಕೇ ಬೇಕು.
ಬೇಕೇ ಬೇಕು. ಎಚ್ ಡಿ ಕೋಟೆ ಡಿಪೋಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ.
ಎಚ್ ಡಿ ಕೋಟೆಯಿಂದ ಹಿರೇಹಳ್ಳಿ ಬಿ ಮಾರ್ಗವಾಗಿ ಇರುವ ಗ್ರಾಮಗಳಿಗೆ ತಾರಕ್ ಗ್ರಾಮದವರೆಗೆ ಒಂದು ಖಾಯಂ ಬಸ್ಗಾಗಿ ಆಗ್ರಹಿಸಿ AIDYO ಸಂಘಟನೆ ನೇತೃತ್ವದಲ್ಲಿ ಪಟ್ಟಣದ ಹಳೆ ತಾಲೂಕಾ ಕಚೇರಿಯಿಂದ ಕೆಎಸ್ಆರ್ಟಿಸಿ ಡಿಪೋದವರೆಗೆ ಮೆರವಣಿಗೆ ನಡೆಸಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ಡಿಪೋ ಮ್ಯಾನೇಜರ್ ಮಹಾದೇವ್ ಪ್ರಸಾದ್ ಅವರು ಮಾತನಾಡುತ್ತಾ, ಕೋವಿಡ್ ನಂತರ ಚಾಲಕರ, ಸಿಬ್ಬಂದಿಗಳ ಕೊರತೆಯಿಂದಾಗಿ ಸಮಸ್ಯೆ ಆಗಿದ್ದು, ಈ ಭಾಗದ ಜನರಿಗೆ ಅನುಕೂಲವಾಗುತ್ತದೆ ಎಂಬುದಾದರೆ ಸೋಮವಾರದಿಂದ ಒಂದು ಬಸ್ ಅನ್ನು ಬಿಡಲು ಒಪ್ಪಿಗೆ ನೀಡಿದ್ದಾರೆ. ನಂತರ ಮಾತನಾಡಿದ ಪುಟ್ಟೇಗೌಡ ಹಾಗೂ ನಾಗಾನಾಯಕ್, ಒಂದು ಪಕ್ಷ ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ಎಲ್ಲಾ ಗ್ರಾಮಸ್ಥರನ್ನು ಎಚ್ ಡಿ ಕೋಟೆಯಿಂದ ಹಿರೇಹಳ್ಳಿ ಬಿ ಮಾರ್ಗವಾಗಿ ಇರುವ ಗ್ರಾಮಗಳಿಗೆ ತಾರಕ್ ಗ್ರಾಮದವರೆಗೆ ಸೇರಿ ದೊಡ್ಡ ಸಂಖ್ಯೆಯಲ್ಲಿ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು. ಹಿರೇಹಳ್ಳಿ ಬಿ ಗ್ರಾಮದ ಮುಖಂಡರಾದ ರಂಗರಾಜುರವರು ಮಾತನಾಡುತ್ತಾ, ಈ ಭಾಗದ ಗ್ರಾಮಗಳು ಕಾಡಂಚಿನ ಗ್ರಾಮಗಳಾಗಿದ್ದು, ಕಾಡು ಪ್ರಾಣಿಗಳ ದಾಳಿಯಿಂದ ಪ್ರತಿನಿತ್ಯ ಈ ಭಾಗದ ಜನ ಆತಂಕದಲ್ಲಿ ಓಡಾಡುವ ಪರಿಸ್ಥಿತಿ ಇದೆ. ಹಾಗಾಗಿ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ರೈತರು, ಆದಿವಾಸಿ ಜನಗಳೇ ಹೆಚ್ಚು ವಾಸಿಸುತ್ತಿದ್ದಾರೆ. ಹಾಗಾಗಿ ಶಿಕ್ಷಣ ಸಹ ಕುಂಠಿತವಾಗುತ್ತಿದೆ. ಕೆಎಸ್ಆರ್ಟಿಸಿ ಲಾಭ ನಷ್ಟದ ಲೆಕ್ಕಾಚಾರ ಹಾಕದೆ ಈ ಭಾಗದ ಜನರಿಗೆ ಅನುಕೂಲವಾಗುವಂತೆ ಖಾಯಂ ಬಸ್ ಬಿಡಬೇಕೆಂದು ಈ ಭಾಗದ ಜನರು ಆಗ್ರಹಿಸುತ್ತೇವೆ ಎಂದರು. ನಂತರ ಮಾತನಾಡಿದ ಪುಟ್ಟೇಗೌಡರು, ಈ ಹಿಂದೆ ಕೋವಿಡ್ ಮುಂಚೆ ನಾಲ್ಕೈದು ಬಸ್ಸುಗಳು ಬರುತ್ತಿತ್ತು, ಈಗ ನಿಂತು ಹೋಗಿದೆ. ಈ ಭಾಗದ ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಜನರಿಗೆ ಬಹಳ ಕಷ್ಟವಾಗಿದೆ. ಈಗಾಗಲೇ ಹಲವು ಬಾರಿ ಗಮನಕ್ಕೆ ತಂದರೂ ಯಾವುದೇ ಕ್ರಮವನ್ನು ಕೈಗೊಳ್ಳದೆ, ಹಾಗಾಗಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಹಿರೇಹಳ್ಳಿ ಬಿ ಗ್ರಾಮದ ರಂಗರಾಜು, ಪುಟ್ಟೇಗೌಡ, ಸ್ವಾಮಿಗೌಡ, ಜಯರಾಮೇಗೌಡ, ನಾಗಾನಾಯಕ್, ಕೃಷ್ಣೇಗೌಡ, ಮಂಜು, ಶ್ರೀನಿವಾಸ್, ಜಗದೀಶ್, ನಿಂಗೇಗೌಡ, ರಾಜೇಂದ್ರಗೌಡ, ಚಂದ್ರ, ಸಿದ್ದಪ್ಪ, ನಂಜುಂಡ ಹಿರೇಹಳ್ಳಿ, ಅಂಬಿಕಾ, ನಾಗರತ್ನ, ಸುಮಾ, AIDYO ಜಿಲ್ಲಾಧ್ಯಕ್ಷರಾದ ಸುನಿಲ್ ಟಿಆರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.